ನೋಡಿ, ಇದು ಆನೆತಲೆ ದಿಂಬದ ತಿರುವಿನ ಸಮಸ್ಯೆ. ಸೊ ವಾಹನಗಳು ನೋಡಿ ರೀತಿ ನೋಡಿ, ನಮ್ಮ ಪೊಲೀಸ್ನವರು ತಡೆದು ಬಿಡ್ಬೇಕಾಗತ್ತೆ. ಗಂಟೆ ಗಟ್ಟೆ ಗಟ್ಟಲೆ ಟ್ರಾಫಿಕ್ ಜಾಮ್ ಆಗೋಗುತ್ತೆ. ಯಾಕಂದ್ರೆ ಈ ತಿರುವುಗಳು ಅಷ್ಟು ಸ್ಪಷ್ಟವಾಗಿಲ್ಲ, ತಿರುಗಿಸಲು ಕಷ್ಟ. ನೋಡಿ, ಎಲ್ಲ ಇಲ್ಲಿ ಜಾಮ್ ಆಯ್ತು ಅಂದ್ರೆ ಗಂಟೆಗಟ್ಟಲೆ ಜಾಮ್ ಆಗುತ್ತೆ. ನೋಡಿ, ಪೊಲೀಸ್ನವ್ರಿಗೆ ಎಷ್ಟು ಪ್ರಾಬ್ಲಮ್ ಅಂದ್ರೆ ಪಾಪ ಹರಸಾಹಸ ಮಾಡ್ತಾರೆ ಇಲ್ಲಿ ಈ ಆನೆ ತಲೆ ದಿಂಬದಲ್ಲಿ. ಸೊ ನೋಡಿ, ಈಗ ವಾಹನಗಳು ಮತ್ತೆ ತಡಿಬೇಕು. ಹ ಆಗಲ್ಲ ಕಣ್ರಪ್ಪ, ದಯವಿಟ್ಟು ಈ ಆನೆ ತಲೆ ದಿಂಬದ ರಸ್ತೆಯನ್ನ ಅಗಲೀಕರಣ ಮಾಡಿ ದಯವಿಟ್ಟು. ಎಷ್ಟೊಂದು ವಾಹನಗಳು, ತ ವಿಶೇಷ ದಿನಗಳು ವಾಹನಗಳು ಈ ಥರ ಬಂದ್ರೆ ಜಾಮ್ ಆಗೋಗುತ್ತೆ, ಗಂಟೆ ಗಂಟೆಗಟ್ಟಲೆ ಜಾಮ್ ಆಗುತ್ತೆ. ಇದು ಬಹಳ ಬೇಸರದ ವಿಚಾರ. ಇದು ಆನೆ ತಲೆ ದಿಂಬದ ತಿರುವಿನ ಸಮಸ್ಯೆ. ಬನ್ನಿ ಬನ್ನಿ ಬ್ರದರ, ಬನ್ನಿ. ಯಾವೂರವರು?
ನಮ್ ಡೋರ್
ಏ ಏನಾಗಲಕ್ಕ ಬನ್ನಿ, ನಮ್ಮ ಚಂದಾದಾರರು.
ಇಲ್ಲ ಬಿಡಿ.
ಹಾಂ, ನಾವು ಒಳ್ಳೆ ಫ್ರೌಡಾಗಿ ತೋರ್ಸ್ಕೋಬೇಕು. ಎಲ್ಲಿಯವರಪ್ಪ?
ನಗರ
ನಗರ. ಓಕೆ, ನಮ್ಮ ಜಿಲ್ಲೆಯವರೇ.
ನಿಮ್ಮ ಯೂಟ್ಯೂಬ್ ಮತ್ತೆ ಫೇಸ್ಬುಕ್ ಚಾನಲ್ ನೋಡ್ತಾ ಇದೀವಿ, ಚೆನ್ನಾಗಿ ಬರ್ತಾ ಇದೆ, ಒಳ್ಳೇದಾಗ್ಲಿ ನಿಮ್ಗೆ.
ಓ thank you ಅಪ್ಪ, thank you. ಖಂಡಿತಪ್ಪ, ಖಂಡಿತ. ಸೊ ದಯವಿಟ್ಟು ಏನೋ ಈ ದ್ವಿಚಕ್ರ ವಾಹನ ಸವಾರರು ಬಸ್ಸಿಂದ ಬರಬೇಡಿ ಅಂತ ಒಂದು ಮಾಹಿತಿ ನೀಡ್ತಾ ಇದೀವಿ ಕಣ್ರಪ್ಪ. ನೋಡಿ ಕಾರ್ನವರು ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಆ ಏನ್ ಮಿಸ್ಟೇಕ್ ಇದೆ ನೋಡಿ. ಕಾರು ಬಸ್ಸು ಒಟ್ಟೊಟ್ಟಿಗೆ. ನೀ ಯಾಕಣ ಬಸ್ನ ಹಿಡಿಯಕ್ ಹೋಯ್ತಾ ಇದೆ? ಹಾ, ಜೋಪಾನಕ್ಕಪ್ಪ. ನೋಡಿ ಕಾರ್ನವರು ದಯವಿಟ್ಟು ನೋಡಿ, ಕಾರ್ನವರು ಬಸ್ಸಿಂದ ಬರಬೇಡಿ. ತಾವು ವೀಕ್ಷಣೆ ಮಾಡ್ರಪ್ಪ. ನೋಡ್ರಿ, ನಿಮ್ ಕಣ್ಣೆದುರುಗಡೆ ಸಿಗ್ತೈತೆ.
ಎಲ್ಲಿಂದ ಎಲ್ಲಿ ಜಾಮ್ ಆಯ್ತು ನೋಡು ಅಲ್ಲಿ.
ನೋಡಿ ಅಲ್ಲಿ ತನಕ ಇದೆ ನೋಡಿ, ಅಲ್ಲಿ ತನಕ ವಾಹನಗಳು ಜಾಮ್ ಆಗಿದೆ. ಆ ಇದು ಆನೆತಲೆ ದಿಂಬ ಏನು ಈ ತಿರುವುಗಳಿದೆ, ಈ ತಿರುವಿನಲ್ಲಿ ಏನೋ ವಾಹನಗಳು ಚಲಿಸಲು ಸಂಕಷ್ಟಕರ ಸಂಕಷ್ಟಕರ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ. ಎಲ್ಲಾ ವಾಹನಗಳು ಬಂದ್ ಬಂದಾಗ ತಿರುಗ್ಸಕ್ಕಾಗಲ್ಲ, ಕೆಲವು ವಾಹನಗಳು ಟಚ್ ಆಗ್ಬಿಡ್ತವೆ. ಸೊ ಅಲ್ಲೆಲ್ಲ ಉಜ್ಕೊಳ್ತದೆ. ಆದ್ದರಿಂದ ದಯವಿಟ್ಟು ನಮ್ಮ ಆನೆತಲೆ ದಿಂಬ ಏನಿದೆ ಈ ಒಂದು ರಸ್ತೆ ಅಗಲೀಕರಣವಾಗಬೇಕು ಅಂತ ಈ ಒಂದು ಮಾಹಿತಿಯನ್ನ ನೀಡಲಾಗ್ತಾ ಇದೆ ಬಂಧುಗಳೇ. ಸೊ ಅಲ್ಲಿ ತನಕ ನೋಡ್ರಿ, ಹಾ ಎಲ್ಲಿ ತನಕ ಇದೆ ಕೆಳಗಡೆ ಅಲ್ಲಿ ನೋಡಿ, ಅಲ್ಲಿ ಕಾಣಿಸ್ತಾ ವಾಹನಗಳು ನೋಡಲ್ಲಿ, ಅಲ್ಲಿ ತನಕ ಜಾಮ್ ಆಗಿದೆ. ಹಾ ಸೊ ಇದು ಯಾವಾಗಲೂ ಅಷ್ಟೇ, ಪ್ರತಿ ತಿಂಗಳು ತಿಂಗಳು ಅಮಾವಾಸ್ಯೆಗಳಲ್ಲಿ ನೋಡಿ ಇದೇ ತರ ವಾಸ್ತವ ಸ್ಥಿತಿ ನಿರ್ಮಾಣವಾಗುತ್ತೆ. ಪ್ರತಿ ವರ್ಷ, ಸಾರಿ ಕ್ಷಮೆ ಇರಲಿ, ಪ್ರತಿ ತಿಂಗಳು ಇದೇ ತರ ವಾಸ್ತವ ಸ್ಥಿತಿ. ಬನ್ನಿ ಅಮ್ಮ, ಹೋಗಿ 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 ಮುಂದೆ ಹೋಗಿ, ಬರ್ತೀವಿ ಕೆಳಗಡೆ ಬರ್ತೀವಿ ನೋಡಿ. ನೋಡಿ ನಮ್ಮ ಚಂದದಾರರು ಆಯ್ ಸರ್ ಅಂತ ಇದ್ದಾರೆ. ಹಾ
ಅವನು ರೆಕಾರ್ಡ್ ಮಾಡ್ಬಿಡಿ, ಅವನು ನೋಡ್ತಾ ಇದ್ದ.
ಮಾಡಾಯ್ತು ಮಾಡಾಯ್ತು, ಜಾಮ್ ಆಗತ್ತೆ ಜಾಮ್ ಆಗತ್ತೆ, ಅದಕ್ಕೆ ಹೋಗಿ ಹೋಗಿ. Okay okay sir, thank you. ಹಾ ಯಾಕಣ ಹಿಂಗ್ ನುಗ್ತೀರಾ? ಸ್ವಲ್ಪ ದಯವಿಟ್ಟು ಜೋಪಾನ ಜೋಪಾನ. ಆನೆತಲೆ ದಿಂಬದ ತಿರುವಿನ ಈ ಒಂದು ಏನೋ ವಾಹನ ಸವಾರರಿಗೆ, ಚಾಲಕರಿಗೆ ಇರ್ತಕ್ಕಂಥ ಸಂಕಷ್ಟದ ವಿಡಿಯೋನ ಸಮರ್ಪಣೆ ಮಾಡಿರ್ತೀನಿ.